ಬಂಧುಗಳೇ, ದಿನಾಂಕ 6/10/2024ರಂದು ರವಿವಾರ ದಿವಸ ಬಿಜಾಪುರ ಕಂದಗಲ್ ಹನುಮಂತ ರಂಗಮಂದಿರದಲ್ಲಿ ಮೇ ಸಾಹಿತ್ಯ ಬಳಗದಿಂದ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದು ಯಾವುದು ಅಂತೇಳಿದರೆ, ಸುಮಾರು ವರ್ಷಗಳಿಂದ ಏನಪ್ಪ ಅಂತಂದರೆ ಮತ್ತು ಈ ಪೂರ್ವದಲ್ಲಿ ಮತ್ತು ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರದಲ್ಲಿ ಏನಪ್ಪ ಅಂತಂದರೆ, ಹಾಡುಗಳ ಮೂಲಕ, ಜಾನಪದ ಮೂಲಕ ಜನರನ್ನೇನಪ್ಪ ಅಂತಂದರೆ ಒಂದು ಹೋರಾಟದ ದಿಕ್ಕಿನಲ್ಲಿ ಏನು ಅವ್ರನ್ನ ಹುರಿದುಂಬಿಸುವಂಥ ಹಾಡುಗಳು, ಪ್ರವಚನಗಳು ಮತ್ತು ಜಾನಪದ ಗೀತೆಗಳು ಏನಿದ್ರು, ಅಂಥ ಶೈಲಿಗಳಲ್ಲಿ ನಾವು ನಾಳೆ 6ನೇ ತಾರೀಕಿನ ದಿವಸ ಏನಪ್ಪ ಅಂತಂದರೆ ಹೋರಾಟದ ಹಾಡುಗಳ ಮೂಲಕ ಏನಪ್ಪ ಅಂದರೆ ಹಿಂದಿನ ಇತಿಹಾಸ ತಿಳ್ಕೊಳ್ಳೋ ಜೊತೆಗೆ ಮುಂದಿನ ಯುವ ಪೀಳಿಗೆ ಕೂಡ ಏನಪ್ಪ ಅಂತಂದರೆ ಒಂದು ಹೋರಾಟದ ಅನುಭವ ಕೊಡಬೇಕು ಮತ್ತು ಇತಿಹಾಸವನ್ನು ತಿಳಿಸಬೇಕು ಅನ್ನೋ ಒಂದು ಏಕೈಕ ಉದ್ದೇಶ ಕೂಡ ಏನಪ್ಪ ಅಂದರೆ, ಇಡೀ ರಾಜ್ಯ ಮಟ್ಟದ ಹಲವಾರು ಹೋರಾಟದ ದಿಕ್ಕಿನಲ್ಲಿ ಏನಪ್ಪ ಅಂದರೆ 24 ಗಂಟೆ 365 ದಿವಸನೂ ಕೂಡ ಜನರನ್ನು ಜಾಗೃತಿಗೊಳಿಸುವಂಥ ಕೆಲವು ಕಲಾ ತಂಡಗಳು ಏನಪ್ಪ ಅಂದರೆ ಬಿಜಾಪುರಕ್ಕೆ ನಾವು ರಾಜ್ಯ ಮಟ್ಟದಿಂದ ಕರೆಸ್ತಾ ಇದ್ದೀವಿ. ಅದರ ಜೊತೆಗೆ ಏನಪ್ಪ ಅಂತಂದರೆ ಜಿಲ್ಲೆಯಲ್ಲಿ ಕೂಡ ಏನಪ್ಪ ಅಂತಂದರೆ ಸುಮಾರು ವರ್ಷದಿಂದ ಏನಪ್ಪ ಅಂತಂದರೆ ಯಾವುದೇ ಸಾಹಿತ್ಯ ಇಲ್ಲಾರ್ದೇ ಅನುಭವ ಮೂಲಕ ಏನಪ್ಪ ಅಂದರೆ ಜಾನಪದ ಮೂಲಕ ಜನರನ್ನ ಜಾಗೃತಿಗೊಳಿಸುವಂಥ 60, 70, 80 ವರ್ಷ ಆದಂಥ, 90 ವರ್ಷ ಆದಂಥ, 110 ವರ್ಷ ಆದಂಥ ಮುದುಕಿಯ ವಯಸ್ಸಾದಂಥ ಏನಪ್ಪ ಅಂತಂದರೆ ನಾವು ಈ ಹೋರಾಟದ ಹಾಡುಗಳ ಮೂಲಕ ಉದ್ಘಾಟನೆ ಮಾಡಿಸುವ ಮೂಲಕ ಏನಪ್ಪ ಅಂದರೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದೆ. ಒಂದು ದೊಡ್ಡ ಕಾರ್ಯಕ್ರಮ ಆಗಿರೋದ್ರಿಂದ ಪ್ರತಿಯೊಬ್ಬ ಬಿಜಾಪುರದ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರು, ಹಿರಿಯರು ಏನಪ್ಪ ಅಂದರೆ ಈ ಕಾರ್ಯಕ್ರಮನ ಸದುಪಯೋಗ ಮಾಡ್ಕೋಬೇಕು ಮತ್ತು ಈ ಕಾರ್ಯಕ್ರಮ ಯಶಸ್ಸಿಗೆ ನಮ್ಮ ಜೊತೆ ನೀವು ಕೈ ಜೋಡಿಸಬೇಕು ಅಂತಕೊಂಡು ಮೇ ಸಾಹಿತ್ಯ ಬಳಗದಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.